ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ಕಡಲೆಬೇಳೆದು ಮಸಾಲೆ ವಡೆ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು 10 ನಿಮಿಷದಲ್ಲೆಲ್ಲ ಇದು ರೆಡಿ ಆಗುತ್ತೆ. ಕಾಳೊಂದು ನೆನಿಬೇಕು ಅಷ್ಟೇ. 10 ನಿಮಿಷದಲ್ಲಿ ನಾವು ವಡೆ ರೆಡಿ ಮಾಡ್ಕೋಬೋದು. ಮೊದಲಿಗೆ ಒಂದು ಅರ್ಧ ಗಂಟೆ ಕಾಳು ನೆನಿಬೇಕು. ನೋಡಿ, ಇಲ್ಲಿ ನಾನು ಒಂದು ಬಟ್ಲಷ್ಟು ಕಡಲೆಬೇಳೆ ತೊಗೊತಾ ಇದ್ದೀನಿ. ಅದನ್ನು ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳೆದು ನೆನೆಯೋದಕ್ಕೆ ಇಡೋಣ. ನೋಡಿ, ನಾನೀಗ 2ರಿಂದ 3 ಸರಿ ತೊಳೆದಿದ್ದೀನಿ. ಈಗ ಅದ್ರ ತುಂಬ ನೀರು ಹಾಕಿ ಒಂದು ಅರ್ಧ ಗಂಟೆ ನೆನೆದ್ರೆ ಸಾಕಾಗತ್ತೆ. ನೆನೆಯೋದಕ್ಕೆ ಇಟ್ಬಿಡೋಣ ಇದನ್ನು. ಮತ್ತು ಇದಕ್ಕೆ ಅಂತಲೇ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಫಸ್ಟ್ ಇದು ನೆನೆಲಿ. ನೋಡಿ, ಅರ್ಧ ಗಂಟೆ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು ಚೆನ್ನಾಗಿ ನೆಂದಿದೆ. ಬೇಳೆ ಯಾವಾಗಲೂ ಚೆನ್ನಾಗಿ ನೆಂದಿರಬೇಕು. ಮತ್ತು ಇನ್ನೊಂದು, ನೀರೆಲ್ಲ ಬಸ್ದಾದಮೇಲೆ ಸ್ವಲ್ಪನೂ ನೀರಿನ ಪ್ರಮಾಣ ಇಲ್ದೆಲ್ಲ ಇರೋ ಹಾಗೆ ಒಂದು ಬಟ್ಟೆ ತೊಗೊಂಡು ಬಟ್ಟೆ ಮೇಲೆ ಹಾರಾಕಿದ್ರೂ ನಡೆಯುತ್ತೆ. ಆವಾಗ ವಡೆ ತುಂಬ ಚೆನ್ನಾಗಿ ಬರುತ್ತೆ, ಹಾಳಾಗಲ್ಲ ಬೇಗ. ಈಗ ಫಸ್ಟ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಅಂತಲೇ ನಾನು ಇಲ್ಲಿ 1.5 ಇಂಚಷ್ಟು ಶುಂಠಿ ಹಾಕ್ಕೊತಾ ಇದ್ದೀನಿ, ಒಂದು 10 ಎಸಳು ಕರ್ಬೇವಿನ ಸೊಪ್ಪು, ಮತ್ತು ಇಲ್ಲಿ ಖಾರಕ್ಕೆ ನಾನು ಒಣಮೆಣ್ಸಿನ್ಕಾಯಿ 2, ಹಸಿಮೆಣ್ಸಿನ್ಕಾಯಿ 3 ಬಳಸ್ತಾ ಇರುವಂಥದ್ದು. ಎರಡೂ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಒಂದು 5ರಿಂದ 6 ಎಸಳಾದರೆ ಸಾಕಾಗುತ್ತೆ. ಯಾಕೆಂದರೆ ನಾನು ತೊಗೊಂಡಿರೋದು ಒಂದು ಬಟ್ಲು, ಚಿಕ್ಕದು ಒಂದು ಬಟ್ಲು ಅಷ್ಟೇ. ಹಾಗಾಗಿ ಅದಕ್ಕೆ ಅಂತಲೇ ಒಂದೇ ಒಂದು ಇಂಚು ಚಿಕ್ಕದಾಗಿ ಒಂದು ಚಕ್ಕೆ ತೊಗೊಂಡು ಒಂದು 4ರಿಂದ 5 ಲವಂಗ ಹಾಕ್ಕೊತಾ ಇದ್ದೀನಿ. ಇದಿಷ್ಟೂ ತರಿ ತರಿಯಾಗಿ ಮೊದಲಿಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈ ರೀತಿ ಪೇಸ್ಟ್ ಆದರೆ ಸಾಕಾಗತ್ತೆ. ನೋಡಿ, ತುಂಬ ನುಣ್ಣಗಾಗಬೇಕು ಅಂತ ಏನಿಲ್ಲ, ಇಷ್ಟಾದರೆ ಸಾಕು. ಈಗ ಇದ್ರ ಜೊತೆಗೆ ನಾವು ನೆನೆಸಿದ್ದು ಹಾರಕ್ಕಿಟ್ಟಿದ್ದಂಥ ಬೇಳೆ ಏನಿದೆಯಲ್ಲ ಅದನ್ನು ನಾನು ಇದ್ರ ಜೊತೆಯಲ್ಲೇ ಸೇರಿಸ್ಕೊಂಡು ರುಬ್ಕೊತೀನಿ. ನೋಡಿ, ನೀರಿನ ಪ್ರಮಾಣ ಒಂದು ಚೂರು ಇರಬಾರ್ದು, ಆವಾಗ ವಡೆ ತುಂಬಾ ಚೆನ್ನಾಗಿ ಬರುತ್ತೆ, ಎಣ್ಣೆ ಕೂಡ ಎಳೆಯೋದಿಲ್ಲ. ನೋಡಿ, ನಾನಿಲ್ಲಿ ಸ್ವಲ್ಪ ಮೊದಲಿಗೆ ಸ್ವಲ್ಪ ಬೇಳೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಅದೆಷ್ಟು ಚೆನ್ನಾಗಿ ಗಟ್ಟಿಗೆ ಬಂದಿದೆ ಅಂದರೆ. ನೋಡಿ, ಈ ರೀತಿ ಇರುತ್ತೆ, ಒಂದು ಚೂರು ನೀರಿನಿದಿಲ್ಲ. ನಾವು ಹೀಗೆ ತಟ್ಟಬೇಕಾದ್ರೆ ಈ ರೀತಿ ನೀಟಾಗಿ ಕೈಯಲ್ಲಿ ನಿಂತರೆ ಅದು ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಇವಾಗ ಅದನ್ನೆಲ್ಲ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಂಡಿದ್ದೆ. ಮತ್ತು ಇನ್ನು ಉಳಿದಂಥ ಬೇಳೆ ಏನಿತ್ತಲ್ಲ ಅದನ್ನು ಕೂಡ ನಾನು ಇಲ್ಲಿ ಗ್ರೈಂಡ್ ಮಾಡ್ಕೊತೀನಿ. ಒಂದು ಡ್ರಾಪು ಮತ್ತೆ ಹೇಳ್ತೀನಿ, ನೀರು ಹಾಕ್ಬಿಡಿ, ವಡೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಕೂಡ ನಾನಿಲ್ಲಿ ಗ್ರೈಂಡ್ ಮಾಡಿಕೊಂಡು ಬಟ್ಲಿಗೆ ಹಾಕ್ಕೊತೀನಿ. ಮತ್ತು ಇನ್ನೊಂದೇನೆಂದರೆ, ಈ ಥರ ತರಿ ತರಿ ಇರಲಿ, ತುಂಬ ನುಣ್ಣಗೆ ಬೇಡ. ಒಂದು ಸ್ವಲ್ಪ ಬೇಳೆ ಬೇಳೆ ಥರ ಇದ್ದರೂ ನಡೆಯುತ್ತೆ, ತೊಂದರೆ ಇಲ್ಲ. ಹಾಗಾಗಿ ನೋಡಿ, ಈ ರೀತಿ ಆದರೆ ಸಾಕು. ಈಗ ಇದನ್ನು ಒಂದು ಬಟ್ಲಿಗೆ ಮೊದಲೇ ತೆಗೆದಿಟ್ಟಿದ್ನಲ್ಲ, ಅದ್ರ ಜೊತೆಗೆ ಈಗ ಪದಾರ್ಥಗಳನ್ನ ಸೇರಿಸ್ಕೊಳ್ಳೋಣ. ಮೊದಲಿಗೆ ಒಂದು ಚಿಟಿಕೆ ಆಗೋಷ್ಟು ಇಂಗು ಸೇರಿಸ್ಕೊತಾ ಇದ್ದೀನಿ ನಾನು. ಇಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣನೂ ಕೊಡುತ್ತೆ ಹಾಗೆ. ಮತ್ತು ಒಂದು ಚಿಟಿಕೆ ಅರಶಿನ ಹಾಕ್ಕೊತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಸೇರಿಸ್ಕೊತಾ ಇರೋದು. ಇದಕ್ಕೆ ಅಂತ ನಾನಿಲ್ಲಿ ಒಂದು ಚಿಕ್ಕದಾಗಿ 2 ಈರುಳ್ಳಿನ ಕಟ್ ಮಾಡಿಕೊಂಡಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ.
ಜೊತೆಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಹಾಗೆ ಇನ್ನು ಜೊತೆಗೆ ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಓಂಕಾಳು, ಅಜ್ವೈನ್ ಅಂತ ನಾವೇನು ಹೇಳ್ತೀವಲ್ಲ ಅದನ್ನು ಕೂಡ ಸೇರಿಸ್ಕೊತೀನಿ. ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡಿ ಈಗೆಲ್ಲ ಹಾಕಿದಾಗಿದೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ನಿಧಾನಕ್ಕೆ. ಒಂದು ಹಾಗೆ ನೀಟಾಗಿ ಎಲ್ಲನೂ ಮಸಾಲೆ ಹಾಕಿರುವಂಥ, ರುಬ್ಬಿರುವಂಥ ಬೇಳೆ ಹಾಕಿರುವಂಥ ಪದಾರ್ಥಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಈ ಥರ ಇಷ್ಟಾದರೆ ಸಾಕು. ನೋಡಿ ನಾನು ಇವಾಗ ತೋರಿಸ್ತೀನಿ ಉಂಡೆ ಮಾಡಿ. ಇಷ್ಟು ದಪ್ಪ ತೊಗೊಂಡ್ರು ನಮಗೆ ಅದು ನೀಟಾಗಿ ಉಂಡೆ ಥರ ಆಗುತ್ತೆ, ಪಿಚ್ಚುಕ್ಲು ಪಿಚ್ಚುಕ್ಲು ಥರ ಎಲ್ಲ ಏನೂ ಆಗಲ್ಲ ನಮಗೆ. ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಂಡು ನಾವು ಕೈಯಲ್ಲೇ ನಾನು ತಟ್ಟಾಕೋದು. ಈಗ ಎಣ್ಣೆನೂ ಬಿಸಿಗಿಟ್ಟಿದ್ದೀನಿ, ವಡೆನ ರೆಡಿ ಮಾಡೋಣ ಬನ್ನಿ. ನೋಡಿ ನಾನು ಇಲ್ಲಿ ಹೇಳೋದ್ನೆಲ್ಲ ಮೊದಲೇ ಕೈಯಲ್ಲೇ ಈ ರೀತಿ ನೋಡಿ ಚಿಕ್ಕ ಚಿಕ್ಕದಾಗೆ ನಾನು ತಟ್ಟಿ ಎಣ್ಣೆಯಲ್ಲಿ ಕರ್ಕೊತಾ ಇದ್ದೀನಿ. ನೋಡಿದ್ರೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಅಂಥ ಮಸಾಲೆ ವಡೆನ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತೀನಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಎಲ್ಲ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಸೊ ನನ್ನ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ, ತುಂಬ ಇದೇ ಥರ ಈಸಿ ರೆಸಿಪೀಸ್ಗಳಿದೆ, ಟ್ರೈ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಆಯಿತು ಅಂದರೆ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ ಅಂತಲೂ ಕೇಳ್ಕೊತೀನಿ. ಮರಿದಲ್ಲೇ ಲೈಕ್ ಕೊಡಿ ಅಂತಲೂ ಕೇಳ್ಕೊತೀನಿ. ಮತ್ತು ಸೊ ನೋಡಿ ಚಿಕ್ಕ ಚಿಕ್ಕದಾಗಿ ನಾನು ಮೊದಲಿಗೆ ಒಂದು 5 ವಡೆ ಹಾಕ್ಕೊತಾ ಇದ್ದೀನಿ. ಸೊ ಈ ಥರ ನೋಡಿ ಅದು ಬೆಂದಿದೆ ಅಂದಮೇಲೆ ನಮಗೆ ಗೊತ್ತಾಗುತ್ತೆ ಹೇಗೆ ಅಂತಂದರೆ, ಈ ಏನು ಗುಳ್ಳೆ ಗುಳ್ಳೆ ಇದೆಯಲ್ಲ ಆ ಪ್ರಮಾಣ ಕಡಿಮೆ ಆಗುತ್ತೆ. ಆ ಟೈಮಲ್ಲಿ ನಾವು ಮಗ್ಚಾಕೊಂಡ್ರೆ ಆಗುತ್ತೆ. ನೋಡಿ ಈ ರೀತಿ ಇದು ಮಾಡ್ಕೋಬೇಕಾಗತ್ತೆ. ಎರಡೂ ಬದಿನೂ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಇವಾಗ ಒಂದು ಬದಿ ನಾನು ಉಲ್ಟಾ ಹಾಕಿದ್ದೀನಿ, ಮತ್ತು ಇದನ್ನು ಬೇಯೋದಕ್ಕೆ ಬಿಟ್ಬಿಡೋಣ. ಈ ನೊರೆ ಎಲ್ಲ ಕಡಿಮೆ ಆದಾಗಲೇ ನಮಗೆ ಗೊತ್ತಾಗುತ್ತೆ ಅದು ಚೆನ್ನಾಗಿ ಬೆಂದಿದೆ ಅಂತ. ಫಸ್ಟ್ ಟೈಮ್ ಮಾಡೋರಿಗೆ ಇದೊಂದು ಟಿಪ್ಸ್ ಅಂತ ತೊಗೊಳ್ಳಿ. ನೋಡಿ ಈ ಥರ ಆಗುತ್ತೆ. ನೋಡಿ ಈಗ ಬರ್ತಾ ಬರ್ತಾ ಕಾಲಕ್ರಮೇಣ ಅದ್ರದ್ದು ನೊರೆ ಎಲ್ಲ ಕಡಿಮೆ ಆಗಿದೆ. ನೋಡೋದ್ರೆಲ್ಲ ತುಂಬ ಸಿಂಪಲಾಗಿ ಮಾಡೋವಂಥ ಮಸಾಲೆ ವಡೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ನೋಡೋಕ್ಕೆ ಧನ್ಯವಾದ.